ನಮಸ್ಕಾರ, ರನ್ನವಾಣಿ ನ್ಯೂಸ್ಗೆ ಸ್ವಾಗತ. ಇಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮುಧೋಳ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಕೇಂದ್ರ ಸಚಿವರಾದ ಅಮಿತ್ ಶಾ ರವರು ಮಾತನಾಡಿದರು. ಅವರ ವಿರುದ್ಧ ಮುಧೋಳ್ ಅಂಬೇಡ್ಕರ್ ಸರ್ಕಲ್ದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕಾಲ್ನಡಿಗೆ ಮುಖಾಂತರ ತಹಸೀಲ್ದಾರ್ ಕಚೇರಿಯವರೆಗೆ ತೆರಳಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಜು ಸಾಮ್ರಾಟ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗಿಲ್ಲ. ಹಾಗೇನಾದರೂ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವ ಮುನ್ನ ಎಚ್ಚರವಿರಲಿ. ನೀವೇನಾದರೂ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದರೆ ಮುಂದೆ ಮತ್ತೊಮ್ಮೆ ಭೀಮಾ ಕೊರೆಗಾಂವ್ ನಡೆಯುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮುಧೋಳ ತಾಲೂಕಾ ಸಂಚಾಲಕರಾದ ಪ್ರಕಾಶ್ ಮಾಂಗ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸತೀಶ್ ಗಾಡಿ, ಭಾಸ್ಕರ್ ಮಾಂಗ್, ನಗರ ಘಟಕ ಅಧ್ಯಕ್ಷರಾದ ಕುಮಾರ್ ಜಂಬಗಿ, ಯುವಕರ ಕಣ್ಮನಿ ಅಡವೇಶ್ ಮಾಂಗ್, ವಕೀಲರಾದ ಕರಣ್ ಕುಮಾರ್ ಮೌರ್ಯ, ಯುವ ಮುಖಂಡರಾದ ಸಂಜು ಮಾಂಗ್ ಹಾಗೂ ಇನ್ನೂ ಹಲವಾರು ಯುವಕರು, ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು.
ಇವತ್ತು ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನ ಕಾರ್ಯಗಳಾಗಲಿ, ಇವತ್ತು ಅವರ ಮೂರ್ತಿಗಳನ್ನು ಧ್ವಂಸಗೊಳಿಸೋದಾಗಲಿ, ದಲಿತರ ಮೇಲೆ ದೌರ್ಜನ್ಯಗಳನ್ನು ಮಾಡೋದಾಗಲಿ ಇವತ್ತು ಸತತವಾಗಿ ಈ ದೇಶದಲ್ಲಿ ನಡೀತಾ ಇದೆ. ಇವತ್ತು ಈ ದೇಶದಲ್ಲಿ ಯಾರು ಕೈ ಕೊಟ್ಟು ಕಣ್ಣು ಮುಚ್ಚಿಕೊಳ್ತಾ ಇಲ್ಲ. ಇವತ್ತು ಮನೆ ಮನೆಗೆ ಒಬ್ಬೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟ್ಯಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದೇಶದಾಗ ನಡೆಯುವಂತ ಕೃತ್ಯಗಳಿಗೆ ಸಾಥ್ ಕೊಡುವಂತ ರಾಜಕೀಯ ಕುಮ್ಮಕ್ಕಗಳನ್ನು ಇವತ್ತು ಹುಟ್ಟಾಕ್ತಿದ್ದಾರೆ. ಇವತ್ತ ಸದನದಲ್ಲಿ ಹೇಳ್ತಿರೋ ಅಮಿತ್ ಶಾ ಇವತ್ತು ಒಬ್ಬ ರೌಡಿ ಶೀಟರ್ ಇವ. ಇವತ್ತು ಗಡಿಪಾರಾದಂತ ವ್ಯಕ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೂಟ್ಗೆ ಸಮಾನ ಇಲ್ಲ ಅಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರಂದ್ರ ಅವನ ಮುಂದೆ ಬರುವಂತ ದಿನಮಾನೊಳಗ ಚಪ್ಪಲಿ ಹಾದಿಗೋಲಿ ಬರ್ಸುವಂತ ಕೆಲಸ ಈ ಮುಧೋಳ ತಾಲೂಕಿನ ಹಿಡ್ಕೊಂಡು ಈ ದೇಶದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನಾವು ನಡೆಸುವಂತ ಕಾರ್ಯಗಳನ್ನ ನಮ್ಮ ಸಂಘಟನೆ ವತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಈ ದೇಶದಲ್ಲಿ ಮಹಿಳೆಯರಿಗೆ ಸಮಾನತೆ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪ್ರತಿಯೊಂದು ಜೀವರಾಶಿಗೆ ಸಮಾನತೆ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿವಿಧ ದೇಶಗಳಲ್ಲಿ ಸುತ್ತಿ ಭಾರತ ದೇಶದ ಹಣೆಬಾರ ಬರೆದಂತ, ಈ ದೇಶದ ದಲಿತರ ಹಣೆಬಾರ ಬರೆದಂತ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬರೀ ಮಾತಾಗಿರ್ಬೇಕು. ಈ ದಲಿತ ಜನಾಂಗ, ಹಿಂದುಳಿದ ಜನಾಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮ ಉಸಿರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾತಾಡಬೇಕು.
ಅವ್ರ ಬಗ್ಗೆ ಅವ್ರು ಹೇಳ್ತಾರೆ. ನೀವು ಮಾತಾಡುವಂತ ವ್ಯಕ್ತಿ ಮೂರ್ತನ ನಿಂತ್ರ ಏನಾರು ಮಾತಾಡಿದ್ರೆ ಮುಂದೆ ಬರುವಂತ ದಿನಮಾನದಲ್ಲಿ ಈ ದೇಶದಲ್ಲಿ ರಕ್ತಪಾತ ಆಗ್ತೈತಿ. ಸಂವಿಧಾನಕ್ಕೂ ನೀವು ಧಕ್ಕೆ ತರುವಂತ ಕೆಲಸಗಳನ್ನು ಮಾಡಕತ್ರಿ. ಹೇಳ್ತೀರಿ, ಏನ್ ಹೇಳ್ತೀರಿ? ನಾವು ಸಂವಿಧಾನ ಬದಲು ಮಾಡಕ ಬಂದೀವು, ನಾವು ಜಂತರ ಮಂತ್ರದಲ್ಲಿ ಸಂವಿಧಾನ ಸುಟ್ಟು ಅಂತ ಬಂದಿರು. ನಿಮ್ಮ ಮನಸ್ಫೂರ್ತಿ ತಗೊಂಡು ಏನಾರ ನೀವು ಎಲ್ಲಾರ ಈ ಆಡಳಿತ ನಡೆಸುವಂತ ವ್ಯವಸ್ಥೆ ಆದ್ರೆ ಮುಂದೆ ಬರುವಂತ ದಿನಮಾನೊಳಗ ನಿಮ್ಗೆ ಉಳಗಾಲ ಅನ್ನುವಂಥ ಮಾತನ್ನು ಹೇಳ್ತಾ, ನನ್ನ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಭೀಮಾ ಕಾರ್ಯಕರ್ತರಿಗೆ ವಂದಿಸುತ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.